ಎಲ್ಲರಿಗೂ ನಮಸ್ತೆ. ಇವತ್ತು ವಿಡಿಯೋ ಮಾಡುವ ಕಾರಣ ಏನಪ್ಪ ಅಂತಂದ್ರೆ, ಯಾದಗಿರಿ ಜೂನಿಯರ್ ಕಾಲೇಜಿನಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಹಮ್ಮಿಕೊಂಡಿದ್ದರು. ಹಾಗಾಗಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿ ರೆಡಿಯಾಗಿ ಬಂದ್ವಿ. ಆದರೆ ಆಲ್ರೆಡಿ ನಮ್ಮ ಗ್ರೌಂಡಿನಲ್ಲಿ ಡೆಕೋರೇಷನ್, ಟೆಂಟು ಮತ್ತು ಊಟದ ವ್ಯವಸ್ಥೆ ಭಾಳ ಅದ್ಭುತವಾಗಿ ಮಾಡಿದ್ದರು. ನೆಕ್ಸ್ಟ್ ಅಲ್ಲೇ ಹಿಂದ್ಗಡೆ ಇರುವ ಚೇರಿನಲ್ಲಿ ಕುಳಿತುಕೊಂಡು ಸ್ವಲ್ಪ ಹೊತ್ತು ಹರಟೆ ಮಾಡಿದ್ವಿ ಫ್ರೆಂಡ್ಸ್ ಎಲ್ಲರೂ ಸೇರಿ. ಇನ್ನೂ ಹುಡುಗರು ಬಂದಿದ್ದಿಲ್ಲ. ನೆಕ್ಸ್ಟ್ ಹುಡುಗರು ಬಂದರು. ಇನ್ನೇನು ಶುರುವಾಗುವ ಸಮಯ ಆಗಿದೆ. ಸ್ವಾಗತ ಕೋರಕ್ಕೆ ನಮ್ಮ ಅಕ್ಕಂದಿರು ಬಂದಿದ್ದಾರೆ. ನೆಕ್ಸ್ಟ್ ನಮ್ಮ ಹುಡುಗರ ಡ್ಯಾನ್ಸ್ ನೋಡೋಣ ಬನ್ನಿ. ಫಂಕ್ಷನ್ ಮುಗಿಸ್ಕೊಂಡು ಊಟ ಮಾಡಿ ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲರೂ ಬಸ್ ಸ್ಟ್ಯಾಂಡಿಗೆ ನಡ್ಕೊಂತ ಹೊಂಟಿದ್ವಿ. ಆಟೋಕ್ಕೆ ಕೊಡೋಕ್ಕೆ ರೊಕ್ಕ ಇದ್ದಿದ್ದಿಲ್ಲ. ಹಾಗಾಗಿ ನಾವು ಮತ್ತು ಫ್ರೆಂಡ್ಸ್ ಎಲ್ಲರೂ ಸೇರಿ ನಡ್ಕೊತ ಹೊಂಟಿದ್ವಿ. ಹಾಗೆ ಮಾತಾಡಿಕೊಂತ ನೆಕ್ಸ್ಟ್ ಬಂದೇ ಬಿಡ್ತು ಗುರು ನಮ್ಮ ಬಸ್ ಸ್ಟ್ಯಾಂಡು. ಹಾಗೆ ನಮ್ಮ ಬಸ್ ಸ್ಟ್ಯಾಂಡ್ ನೋಡೋಣ ಬನ್ನಿ, ಯಾದಗಿರಿ ಹೇಗಿದೆ ಅಂತ. ನಾನು ಮತ್ತು ಫ್ರೆಂಡ್ಸ್ ಎಲ್ಲರೂ ಸೇರಿ ನಡೆದು ನಡೆದು ಎಲ್ಲ ಸುಸ್ತಾಗಿತ್ತು. ಕೊನೆಗೂ ನಾವು ನಮ್ಮ ಬೆಳಗೆರೆಗೆ ಹೊರಡುವ ಬಸ್ಸು ನಿಲ್ಲುವ ಸ್ಥಳಕ್ಕೆ ತಲುಪಿದ್ವಿ. ಇವತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್.